ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಜನವರಿಯಲ್ಲಿ ಬರುವಂತಹ shattila ekadashi ಯ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸಮಯ ಮತ್ತು ಪೂಜೆಯ ವಿಧ ವಿಧಿವಿಧಾನಗಳನ್ನು ಹೇಳ್ತಾ ಹೋಗ್ತೀನಿ ನೋಡ್ರಿ. ಜನವರಿಯಲ್ಲೇ ಬರುವಂತಹ, ಈಗ ಮುಂದೆ ಬರುವಂತಹ ಒಂದು ಏಕಾದಶಿ ಅದು ಯಾವಾಗ ಇದೆ ಮತ್ತು ಅದು ಇಪ್ಪತ್ತೈದನೇ ತಾರೀಕು ಇಪ್ಪತ್ತಾರನೇ ತಾರೀಕು ಅನ್ನೋದನ್ನು ಕೂಡ ನೋಡೋಣ. ಪ್ರತಿ ವರ್ಷ ನೋಡ್ರಿ, ಈ ಮಾಘ ಮಾಸದೊಳಗೆ ಕೃಷ್ಣ ಪಕ್ಷದ ದಶಮಿ ತಿಥಿಯ ನಂತರ ಮರುದಿನ ನೋಡ್ರಿ ಏಕಾದಶಿ ಬರುತ್ತೆ. ಅದನ್ನು shattila ekadashi ಅಂತ ಕರೀತಾರೆ. ಈ ದಿವಸ ನೋಡ್ರಿ ಉಪವಾಸವನ್ನು ಕೂಡ ಆಚರಣೆಯನ್ನು ಮಾಡ್ತೀವಿ. ಪ್ರತಿ ಏಕಾದಶಿ ಕೂಡ ಅದೇ ಥರ ಇರುತ್ತೆ ಉಪವಾಸ ನಿಯಮ. ಆದರೆ ಈ ವರ್ಷ ನೋಡ್ರಿ ಈ ಏಕಾದಶಿಯ ಒಂದು ದಿನಾಂಕದ ಬಗ್ಗೆ ಸ್ವಲ್ಪ ಗೊಂದಲ ಇರುತ್ತೆ. ಒಂದೊಂದು ಸರಿ ಏನಂದರೆ ಏಕಾದಶಿ ತಿಥಿ ಅರ್ಧರ್ಧ ಬಂದಿರುತ್ತೆ, ಇವತ್ತು ಅರ್ಧ ನಾಳೆ ಅರ್ಧ ಈ ಥರ ಬಂದಿರುತ್ತೆ. ಹಾಗಾಗಿ ನೋಡ್ರಿ ಯಾವಾಗ ಆಚರಣೆ ಮಾಡಬೇಕು ಏನು ಅನ್ನೋದನ್ನು ನೋಡೋಣ ಈ ವಿಡಿಯೋದೊಳಗೆ. ಇಪ್ಪತ್ತೈದನೇ ತಾರೀಕು ಅಥವಾ ಇಪ್ಪತ್ತಾರು ಅನ್ನೋದನ್ನು ನೋಡೋಣ. ಈ ಏಕಾದಶಿ ನೋಡ್ರಿ ಹಿಂದೂ ದೇವತೆಯಾದ ವಿಷ್ಣುವಿಗೆ ಸಮರ್ಪಿತವಾದಂಥ ಉಪವಾಸ ಮತ್ತು ಪ್ರಾರ್ಥನೆಯ ಒಂದು ದಿನ ಅಂತಲೇ ಹೇಳ್ಬೋದು. ಈ ಒಂದು ಜನವರಿಯ ಕೊನೆಯ ವಾರದಲ್ಲಿ ಈ ಒಂದು shattila ekadashi ಬರುತ್ತೆ. ಈ ದಿನ ನೋಡ್ರಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜೆಯನ್ನು ಮಾಡುವಂಥದ್ದು, ಇಬ್ಬರನ್ನು ಕೂಡ ಪೂಜೆಯನ್ನು ಮಾಡುವಂಥದ್ದು ನೋಡ್ರಿ. ಸಮೃದ್ಧಿ ಮತ್ತು ಸಂತೋಷದಿಂದ ನಮಗೆ ಆಶೀರ್ವಾದವನ್ನು ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನೋಡ್ರಿ ಮಾಡುವಂಥದ್ದು. ಏಕಾದಶಿ ದಿವಸ ನೋಡ್ರಿ ಉಪವಾಸವನ್ನು ಆಚರಿಸೋದು ಮತ್ತು ಅದ್ರ ಜೊತೆಗೆ ಎಳ್ಳನ್ನು ದಾನ ಮಾಡೋದು ಕೂಡ ಅತ್ಯಂತ ಶುಭ ಫಲಿತಾಂಶವನ್ನು ನೀಡುತ್ತಾ ಅಂತ ಹೇಳ್ತಾರೆ. ಇದೇನಪ್ಪ ಅಂತಂದ್ರೆ ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತೆ ಅಂತ ಒಂದು ನಂಬಿಕೆ. ಈ ಒಂದು shattila ekadashi ಯಾವಾಗಿದೆ ಅಂತಂದರೆ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಪ್ರಾರಂಭ ಆಗೋದು ನೋಡ್ರಿ ಇಪ್ಪತ್ತ್ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಏಳು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಈ ಒಂದು ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಆನಂತರ ಜನವರಿ ಇಪ್ಪತ್ತೈದು ರಾತ್ರಿ ಎಂಟು ಮೂವತ್ತು ಒಂದು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ನಾವು ಏನು ಮಾಡ್ಬೇಕಂದ್ರೆ ಉದಯ ತಿಥಿ ಆಧಾರದ ಮೇಲೆ ನಾವು ಈ ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಹೀಗಾಗಿ ನೋಡಿರಿ ಜನವರಿ ಇಪ್ಪತ್ತೈದನೇ ತಾರೀಕು ಆಚರಣೆಯನ್ನು ಮಾಡಬೇಕು. ಆ ನಂತರ ಮತ್ತು ಉಪವಾಸವನ್ನು ಮುಗಿಸ್ಬೇಕಂದ್ರೆ ಪಾರಣೆಯನ್ನು ಮುಗಿಸ್ಬೇಕು. ಇಪ್ಪತ್ತಾರನೇ ತಾರೀಕು ಪಾರಣೆಯನ್ನು ಮಾಡಬೇಕು. ಏಳು ಗಂಟೆ ಹನ್ನೆರಡು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ನೀವು ಉಪವಾಸವನ್ನು ಮುರಿಬೋದು. ಅಂದರೆ ಇಪ್ಪತ್ತಾರನೇ ತಾರೀಕು ಜನವರಿ ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಪಾರಣೆ ಸಮಯ. ಇಪ್ಪತ್ತೈದನೇ ತಾರೀಕು ನೋಡಿರಿ, ಈ ದಿವಸ ಸೂರ್ಯೋದಯ ಬೆಳಗ್ಗೆ ಏಳು ಗಂಟೆ ಹದಿಮೂರು ನಿಮಿಷ ಇರುತ್ತೆ. ಮತ್ತು ಇವೆಲ್ಲ ಶುಭ ಸಮಯನ ಹೇಳ್ತೀನಿ. ಐದು ಗಂಟೆ ಮೂವತ್ತಾರು ನಿಮಿಷದಿಂದ ಆರು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಬ್ರಹ್ಮ ಮುಹೂರ್ತ ಇರುತ್ತೆ ನೋಡಿರಿ. ಅದೇ ಥರ ಮಧ್ಯಾಹ್ನ ಅಬ್ಜಿನ ಮುಹೂರ್ತ ಕೂಡ ಇರುತ್ತೆ, ಹನ್ನೆರಡು ಗಂಟೆ ಹದಿನೇಳು ನಿಮಿಷದಿಂದ ಒಂದು ಗಂಟೆವರೆಗೆ ಈ ಒಂದು shattila ekadashi ಟೈಮಿಂಗ್ಸ್ ಇದು. ಮತ್ತು ಬೆಳಗ್ಗೆ ಬೇಗ ಎದ್ದು ನೀವೇನಂತಂದ್ರೆ ಎಳ್ಳಿನ ಪೇಸ್ಟನ್ನು ಆದರೆ ನೀವು ಹಚ್ಕೊಂಡು ಸ್ನಾನವನ್ನು ಮಾಡಿದ್ರೆ ಒಳ್ಳೆಯದು, ಎಳ್ಳು ಬೆರೆಸಿದ ನೀರಿನಿಂದ ಅಂತಲೇ ಹೇಳ್ಬೋದು. ಆನಂತರ ಹಳದಿ ಬಟ್ಟೆಗಳನ್ನು ಧರಿಸಿದರೆ ಶ್ರೇಷ್ಠ. ಮತ್ತು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮಿಗೆ ಅರ್ಪಿತವಾದಂಥ ಪೂಜೆಯನ್ನು ಮಾಡಿರಿ. ಮತ್ತು ಏನಂದ್ರೆ ಉಪವಾಸವನ್ನು ಆಚರಿಸಲು ಪ್ರತಿಜ್ಞೆಯನ್ನು ಅಂದರೆ ಸಂಕಲ್ಪವನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿರಿ. ಆನಂತರ ನಾರ್ಮಲ್ ನೀವು ಹೂವುಗಳು, ದೀಪ, ಧೂಪ, ಹಣ್ಣು, ಸಿಹಿ ತಿಂಡಿ ಇದೆಲ್ಲ ನೀವು ಮಾಡ್ಬೋದು. ಮತ್ತು ತೆಂಗಿನಕಾಯಿಯನ್ನು ಕೂಡ ಹೊಡಿಬೋದು. ಆಮೇಲೆ ಭಗವಾನ್ ವಿಷ್ಣುವಿಗೆ ಏನಪ್ಪ ಅಂದ್ರೆ ಕಿಚಡಿಯನ್ನು ನೀವು ಪ್ರಸಾದವಾಗಿ ನೈವೇದ್ಯವಾಗಿ ಇಡ್ಬೋದು. ಮತ್ತು ನೋಡಿರಿ, ನಿಮ್ಗೆ ಟೈಮ್ ಇತ್ತಪ್ಪ ಅಂತಂದ್ರೆ ವಿಷ್ಣುವಿನ ಏನೋ ಒಂದು ಮಂತ್ರಗಳನ್ನು ನೀವು ಪಠಣೆಯನ್ನು ಮಾಡೋದು ಕೂಡ ಒಳ್ಳೆಯದು. ಮತ್ತು ಈ ದಿನ ಏನಪ್ಪ ಅಂದ್ರೆ ನೀವು ಯಾರಿಗೆ ಆ ಅವಶ್ಯಕತೆ ಇರುತ್ತೆ ನೋಡಿರಿ ಅಂಥವ್ರಿಗೆ ಆಹಾರವನ್ನು ಕೊಡಬೇಕು. ಮತ್ತು ಎಳ್ಳನ್ನು ಕೂಡ ದಾನ ಮಾಡಿದ್ರೆ ಒಳ್ಳೆಯದು, ಅವಶ್ಯಕತೆ ಇದ್ದವ್ರಿಗೆ ಮಾಡಿರಿ ಒಳ್ಳೆಯದು, ಅಂದರೆ ಒಳ್ಳೆಯ ಫಲ ಸಿಗುತ್ತೆ ಅಂತ. ಎಲ್ಲ ಇರೋರಿಗೆ ಮಾಡಿದರೆ ಅದು ಅಷ್ಟು ಇದಲ್ಲ ಅದಕ್ಕೆ. ಆಮೇಲೆ ಉಪವಾಸ ಮುರಿಯೋಕ್ಕಿಂತ ಮೊದಲು ಏನಪ್ಪ ಅಂದ್ರೆ ಅಗತ್ಯವಿರೋರಿಗೆ ನೀವು ಎಳ್ಳನ್ನು ದಾನ ಮಾಡಿದ್ರೆ ಒಳ್ಳೆಯದು. ಇದಿಷ್ಟು ಈ ದಿನದ ಒಂದು ಏಕಾದಶಿಯ ಮಾಹಿತಿ ಅಂತಲೇ ಹೇಳ್ಬೋದು. ಮತ್ತು ಏಕಾದಶಿಯ ಮಹತ್ವ ಕೂಡ ಇದು. ಇದಿಷ್ಟು ನೋಡಿರಿ ಏಕಾದಶಿಯ ಮಾಹಿತಿ. ಮತ್ತು ಇನ್ನೂ ಸ್ವಲ್ಪ ಮಾಹಿತಿಯೊಂದಿಗೆ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಹೊಸ ಹೊಸ ಮಾಹಿತಿಯೊಂದಿಗೆ. ಬೆಳಗ್ಗೆ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿರಿ. ಸಾಯಂಕಾಲ ಒಂದು ವಿಡಿಯೋ ಬರುತ್ತೆ. ಈ ಒಂದು ಏಕಾದಶಿಯ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ನೋಡಿ ಫ್ರೆಂಡ್ಸ್, ವಿಡಿಯೋ ನೋಡಿ. Thank you. Video ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.